ಪ್ರಜಾಪ್ರಭುತ್ವದ ಅತಿ ದೊಡ್ಡ ರಾಷ್ಟ್ರ ನಮ್ಮ ಹೆಮ್ಮೆಯ ಭಾರತ. ಇಂತಹ ಮಹಾನ್ ವೈಶಿಷ್ಟ್ಯಗಳಿಗೆ ಮೂಲವಾಗಿರುವಂತಹ ನಮ್ಮ ಮಹಾನ್ ಭಾರತದ ರಕ್ಷಣೆ, ಅಭಿವೃದ್ಧಿ, ನೆಮ್ಮದಿಯೆಡೆಗೆ ನಮ್ಮ ಪಯಣ ಎನ್ನುವ ಕಳಕಳಿಯಿಂದ ನಿಮ್ಮ ಟಿವಿ ಫೈವ್ ಸಾದರಪಡಿಸ್ತಾ ಇದೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣಾ ವಿಶೇಷ ಮಹಾಭಾರತ ಮಹಾಸಂಗ್ರಾಮ. ನಾನು ನಿಮ್ಮ ರಾಘವ ಸೂರ್ಯ. ವೀಕ್ಷಕರೇ, ಬಲಿಷ್ಠ ಭಾರತ ನಿರ್ಮಾಣ ಮಾಡುವಲ್ಲಿ, ಸದೃಢ ಸರ್ಕಾರವನ್ನ ರಚನೆ ಮಾಡುವಲ್ಲಿ ಜನರ ಪಾತ್ರ ಏನು, ಜನಪ್ರತಿನಿಧಿಗಳ ಪಾತ್ರ ಏನು? ಸದ್ಯದ ಲೋಕಸಭಾ ಚುನಾವಣಾ ಕಣ ರಂಗೇರಿರುವ ಬೆನ್ನಲ್ಲೇ ಇಂಡಿಯಾದಾದ್ಯಂತ ಒಂದು ನಗರ ಸದ್ದು ಮಾಡ್ತಾ ಇದೆ. ಆ ಕ್ಷೇತ್ರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಕಾರಣ ಅದು Mandya ನಗರಿ, ಸಕ್ಕರೆ ನಾಡು, ಅಲ್ಲಿಯ ಜನತೆ, ಜನಪ್ರತಿನಿಧಿಗಳು. ನಮಸ್ಕಾರ Mandya. ಇವತ್ತು ನಿಮ್ಮ ಟಿವಿ ಫೈವ್ ಭೇಟಿ ಕೊಟ್ಟಿರುವಂತಹ ಕ್ಷೇತ್ರ ಅದು ಮಂಡ್ಯ ಲೋಕಸಭಾ ಚುನಾವಣಾ ಕಣ. ಎಸ್ ವೀಕ್ಷಕರೇ, ಇವತ್ತು ನಾವು Mandya ಸ್ವತಃ ಇತ್ತೀಚೆಗೆ ನಿಧನರಾದಂಥ ಅಂಬರೀಶ್ ಅವರ ಪಾರ್ಥಿವ ಶರೀರವನ್ನ ಇಟ್ಟಂಥ ಸ್ಥಳದಲ್ಲಿ ನಾವಿದ್ದೇವೆ. ಸರ್ ಎಂ ಈ ಕ್ರೀಡಾಂಗಣದಲ್ಲಿ ನಾವೆಲ್ಲ ಇದ್ದೇವೆ. ಎಲ್ಲ ಜನರ ಸಹಕಾರದಿಂದ, Mandya ಜನತೆಯ ಉದಾರಿತನದಿಂದ ನಾವಿವತ್ತು ಕಾರ್ಯಕ್ರಮವನ್ನು ಆರಂಭ ಮಾಡಬೇಕಾಗಿದೆ. ಇಲ್ಲಿಯ ಜನತೆಯ ಆಶೋತ್ತರಗಳೇನು, ನಿರೀಕ್ಷೆಗಳೇನು, ಸಮಸ್ಯೆಗಳೇನು, ಸವಾಲುಗಳೇನು ಎಲ್ಲವನ್ನು ಕೂಡ ಕೇಳೋಣ. ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ನಮಸ್ಕಾರ Mandya, ನಮಸ್ಕಾರ. ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಇವತ್ತಿನ ಮಹಾಭಾರತ ಮಹಾಸಂಗ್ರಾಮ ಟಿವಿ ಫೈವ್ ಕಾರ್ಯಕ್ರಮದಲ್ಲಿ ಯಾರಾಗ್ತಾರೆ ಮುಂದಿನ ಪ್ರಧಾನಿ, ಯಾರಾಗಬೇಕು, ಯಾರು ಸಂಸದರನ್ನಾಗಿ ಆಯ್ಕೆ ಮಾಡಬೇಕು, ಹೇಗೆ ಮಾಡಬೇಕು, ಸದ್ಯದ ಸವಾಲುಗಳೇನು ಅನ್ನುವ ನಿಟ್ಟಿನಲ್ಲಿ ಮಾತನಾಡಲಿಕ್ಕೆ, ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದಾರೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರು, ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಯೋಗೇಶ್ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಅಖಿಲ karnataka ಅಂಬರೀಶ್ ಅಭಿಮಾನಿಗಳ ಸಂಘ ಮಹಿಳಾ ಘಟಕದ ಸುನೀತಾ ರಾಜೇಶ್ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಸುಸ್ವಾಗತ. ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್ ಕಾಂಗ್ರೆಸ್ ವತಿಯಿಂದ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಭಾರತೀಯ ಜನತಾ ಪಕ್ಷದ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಅರವಿಂದ್ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು Mandya ದ ರಾಜಕಾರಣ, ಇತಿಹಾಸ, Mandya ಜನತೆಯ ಮನದಾಳ ಏನು ಅನ್ನೋದರ ಬಗ್ಗೆ ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಶ್ರೀ ಧೀರ್ ಕುಮಾರ್ ಬೆಸಗರಹಳ್ಳಿ, ನಾಗರಿಕ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಮತ್ತು ರೈತ ಸಂಘದ ಹೋರಾಟಗಾರರು ನಮ್ಮ ಜೊತೆಗಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. Mandya ಅಂತ ಹೇಳಿದ ತಕ್ಷಣ ನಮಗೆ ಸಕ್ಕರೆ ನೆನಪಾಗತ್ತೆ, ಬೆಲ್ಲ ನೆನಪಾಗತ್ತೆ, ಕಬ್ಬು ನೆನಪಾಗತ್ತೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಮಧುರ ಮನಸ್ಸಿನ, ಉದಾರ ಮನಸ್ಸಿನ ಅಲ್ಲಿಯ ಜನತೆ ನೆನಪಾಗ್ತಾರೆ. ಹೀಗೆ ಸಾಕಷ್ಟು ವಿಚಾರಗಳಿಗೆ ಕಾರಣವಾಗಿರುವಂತಹ Mandya ಈ ಬಾರಿಯ ಚುನಾವಣೆಯನ್ನ ಯಾವ ರೀತಿ ಎದುರಿಸುತ್ತೆ, ಇಲ್ಲಿಯ ಅಭ್ಯರ್ಥಿಗಳಿಗೆ ಸ್ಥಳೀಯ ಕಾರಣಗಳು, ಸ್ಥಳೀಯ ಸಮಸ್ಯೆಗಳು ಎಲ್ಲವೂ ಕೂಡ ಗೊತ್ತಾ? ಹಾಗಾದ್ರೆ ವೈಯಕ್ತಿಕ ಪ್ರತಿಷ್ಠೆಯನ್ನ ಬದಿಗಿಟ್ಟು ಅಭಿವೃದ್ಧಿಯ ಕುರಿತಾಗಿ ಚಿಂತನೆಯನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತಾ ಅನ್ನೋದನ್ನ ನೋಡೋಣ. Let's debate ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಮೊದಲಿಗೆ ಯೋಗೇಶ್ ಅವರಿಂದ ನಾನು ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇನೆ. ಮಂಡ್ಯ ಲೋಕಸಭಾ ಕಣದಲ್ಲಿ ಅಭ್ಯರ್ಥಿಗಳಿಗೆ ಸ್ಥಳೀಯ ಸಮಸ್ಯೆಗಳ ಅರಿವಿಲ್ಲ ಅನ್ನೋ ಮಾತಿದೆ, ಮೊದಲ ಅಭಿಪ್ರಾಯ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಏನಿವತ್ತು ಹೇಳ್ತಾ ಇದ್ದಾರೆ ಅನುಭವ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರಾಜಕೀಯವನ್ನೇ ರಾಜಕೀಯದಲ್ಲೇ ಮುಡುಪಾಕಿಟ್ಟು ತಮ್ಮೆಲ್ಲ ಜೀವನವನ್ನು ಈ ರಾಜ್ಯಕ್ಕೆ ಸಮರ್ಪಿಸಿ, ದೇಶಕ್ಕೆ ಸಮರ್ಪಿಸಿ, ಅವರ ಮಗನವರು ಕೂಡ ದೇವೇಗೌಡರು ಒಂದು ಕಡೆ ಆದರೆ ಇನ್ನೊಂದು ಕಡೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಏನಿವತ್ತು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿಕೊಂಡು ಇವತ್ತು ಬಂದಿದ್ದಾರೆ. ಅವ್ರ ಮಗನಾಗಿ ಹುಟ್ಟಿರುವಂಥ ನಿಖಿಲ್ ಕುಮಾರ್ ಅವ್ರಿಗೆ ಇವತ್ತಿಂದಲ್ಲಿ ಎಲ್ಲ ಜ್ಞಾನವಿದೆ. ಆ ಥರ ತೊಗೊಂಡ್ರೆ ಎದುರಾಳಿ ಕ್ಯಾಂಡಿಡೇಟ್ಗೆ ಏನು ಅನುಭವ ಇದೆ? ಮಂಡ್ಯ ಜಿಲ್ಲೆ ಒಂದು ಎಲ್ಲ ಅಭಿವೃದ್ಧಿ ಆಗದೇ ಇರುವಂಥ ಜಿಲ್ಲೆಯಾಗಿದೆ. ಅದಕ್ಕೆ ಕೈಗಾರಿಕೆ ಇರ್ಬೋದು, ನಮ್ಮ ಯುವಕರಿಗೆ ಕೆಲಸ ಕೊಡಿಸ್ಬೇಕು. ನಾವು ಡಿಪೆಂಡ್ ಆಗಿರೋದು ಬೆಂಗಳೂರು, ಮೈಸೂರು. ಇವತ್ತು ಎಲ್ಲೇ ಹೋದರೂ ಮೈಸೂರಿಗೆ ಹೋಗ್ಬೇಕು, ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಿಗೆ ಹೋಗಿ ಜೀವನ ಮಾಡುವಂಥ ಸಿಚುವೇಶನ್ ಇವತ್ತು ಉದ್ಭವ ಆಗಿದೆ. ಎಲ್ಲೋ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದಂಥ ಜನಗಳು ಈ ಜಿಲ್ಲೆಯಲ್ಲೇ ಕೆಲಸವನ್ನು ಮಾಡಬೇಕು, ಇಲ್ಲೇ ಕಲಿಯಬೇಕು ಅನ್ನೋದೊಂದು ಅವರ ಆಸೋತ್ತರ. ಹಾಗಾಗಿ ಅವ್ರಿಗೆ ಅನುಭವ ಇದೆ, ಜೊತೆಗೆ ಅವರ ಅವರ ತಂದೆ ತಾತರಿಂದ ಮಾರ್ಗದರ್ಶನ ಕೂಡ ಇದೆ.
ಓಕೆ, ನಿರೀಕ್ಷೆ ಇದೆ, ಒಳ್ಳೆಯ ಅಭ್ಯರ್ಥಿ ನಿಮ್ಮ ಕಣದಲ್ಲಿದ್ದಾರೆ ಅನ್ನೋದು ನಿಮ್ಮ ಮಾತು. ಓಕೆ, ಹಾಗಾದ್ರೆ ಎದುರಾಳಿ ಒಂದು ತೆನೆ ಹೊತ್ತ ಮಹಿಳೆ, ಇನ್ನೊಂದು ಸ್ವತಂತ್ರ ಮಹಿಳೆ, ಯಾವ ರೀತಿ ಕಹಳೆಯನ್ನ ಊದ್ಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನೋದನ್ನ ಕೇಳೋಣ. ಮೊದಲ ಅಭಿಪ್ರಾಯ ಸುನೀತಾ ರಾಜೇಶ್.
ಎಲ್ಲರಿಗೂ ನಮಸ್ಕಾರ. ರಣಕಹಳೆಗೆ ಉಸಿರಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಯಾಕೆಂದರೆ ಇವತ್ತು ಪ್ರಚಾರ ನಡೀತಾ ಇದೆ, ಹಾಗಾಗಿ ಜನಗಳು ಕಡಿಮೆ ಇರೋದ್ರಿಂದ ರಣಕಹಳೆ ಊದ್ಲೇ ಇಲ್ಲ ಅನ್ನೋದು ಭಾಳ ತಪ್ಪ ನಿರೀಕ್ಷೆ. ಯಾಕೆಂದರೆ ನಿಮ್ಮ ಅನುಭವ ನಮಗಿಲ್ಲ, ಅದನ್ನು ಮಾಹಿತಿ ನೀವು ಕೊಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯೋಗೇಶ್ ಅವ್ರು ಹೇಳ್ತಾ ಇದ್ರು, ಇಲ್ಲೇ ಹುಟ್ಟಿದ್ದಾರೆ, ಇಲ್ಲೇ ಜನಸೇವೆ ಮಾಡಬೇಕು ಅಂತ ಇದ್ದಾರೆ ಅಂತ. ಎಷ್ಟೇ ವರ್ಷಗಳಾದ್ರೂ ಎಲ್ಲೇ ಇದ್ರೂ ಅಭಿವೃದ್ಧಿ ಮಾಡಬೇಕು ಅನ್ನೋ ಮನಸ್ಸಿರೋರು ಮಾಡದೇ ಮಾಡ್ತಾರೆ. ಯಾಕೆಂದರೆ ಇವತ್ತು ಅಂಬರೀಷ್ ಅಣ್ಣವರು ದೊಡ್ಡರ್ಸಿಕೆರೆಯವರು, ಆದರೆ ದೊಡ್ಡರ್ಸಿಕೆರೆಯಲ್ಲಿ ಅವರು ವಾಸವಾಗಿರಲಿಲ್ಲ, ಅವ್ರು ಇದ್ದಿದ್ದು ಬೆಂಗಳೂರಲ್ಲಿ. ಆದರೂ ಅವ್ರ ಮನಸ್ಸಿದ್ದಿದ್ದು ಮಂಡ್ಯದಲ್ಲಿ. ಎಲ್ಲೇ ಹೋದ್ರೂ ಎಲ್ಲೇ ಹೋದ್ರೂ ಮಂಡ್ಯದಲ್ಲಿ ಅಭಿವೃದ್ಧಿಗೋಸ್ಕರ ಅವರ ಕೇಳಿ ಸುಮಲ್ ಇಲ್ಲ ಇಲ್ಲ Sumalatha Sumal stop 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 Sumal ಅಂಬರೀಷ್ ಅವರ ಸಾಧನೆಗೆ ಸುಮಲತಾ ಅವರು ಸ್ಫೂರ್ತಿಯಾಗಿದ್ದಾರೆ.
ಅಂಬರೀಶ್ ಅವರನ್ನ ನೋಡಿ ಇಲ್ಲಿ ಸುಮಲತಾ ಅವ್ರಿಗೆ ಮತ ಹಾಕ್ಬೇಕಾ? One minute, one minute, please cooperate. Ambareesh ಅವರನ್ನ ನೋಡಿ ಸುಮಲತಾ ಅವ್ರಿಗೆ ಮತ ಹಾಕ್ಬೇಕಾ?
ಅಂಬರೀಷ್ ಅವರ ಮನಸ್ಸಲ್ಲಿರುವ ಅಭಿವೃದ್ಧಿಗಳನ್ನ ಪೂರೈಸೋದಕ್ಕೆ ಸುಮಲತಾ ಅವರು ಬಂದಿದ್ದಾರೆ. ಅವರು ನಮ್ಮ ರಣಕಹಳೆಯನ್ನ ಊದೋದಕ್ಕೆ ಪಕ್ಷೇತರವಾಗಿ ಒಬ್ಬ ಮಹಿಳೆ ಈ ಮಂಡ್ಯದಲ್ಲಿ ಅವರು ಸೊಸೆಯಾಗಿ ನಿಂತಿದ್ದಾರೆ.
ಈಗ ಮೈತ್ರಿ ಪಕ್ಷದ ಅಭ್ಯರ್ಥಿಯ ನಿಲುವೇನು, ಯಾವ ಆಧಾರವನ್ನು ಇಟ್ಕೊಂಡು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ? What is your confidence factor? ಯಾವುದನ್ನ ಕೇಳ್ಕೊಂಡು ನೀವು ಈ ಬಾರಿ ಮತ ಯಾಚಿಸ್ತಾ ಇದ್ದೀರಿ? ಯಾವುದನ್ನ ನಿಮ್ಗೆ ಇಲ್ಲಿ ಯಾವ ವಿಚಾರ, ಯಾವುದು ಚುನಾವಣಾ ವಸ್ತು?
ನಮಗೆ ಇಡೀ ದೇಶದಲ್ಲಿ, ಇಡೀ ದೇಶದ ಹಲವಾರು ರಾಜ್ಯಗಳಿರ್ತಕ್ಕಂಥ ಪ್ರಾದೇಶಿಕ ಪಕ್ಷಗಳು, ಅದರಲ್ಲೂ ಜಾತ್ಯತೀತ ಪಕ್ಷಗಳು, ಆ ಪಕ್ಷಗಳ ಮೈತ್ರಿಯನ್ನು ಮಾಡ್ಕೊಂಡಿರ್ತಕ್ಕಂಥ ಉದ್ದೇಶ ನಾವು ಈ ದೇಶದಲ್ಲಿ ಪ್ರಗತಿಪರವಾಗಿ ಜಾತ್ಯತೀತ ವ್ಯವಸ್ಥೆಯನ್ನು ಉಳಿಸಬೇಕು, ಕೋಮುವಾದವನ್ನು ಅಳಿಸ್ಬೇಕು. ಈ ಮೋದಿಯವರ ಐದು ವರ್ಷ ಐದು ವರ್ಷದ ದುರಾಡಳಿತ, ಜನಸಾಮಾನ್ಯರಿಗೆ ಅವ್ರು ಮಾಡಿದಂಥ ಅನ್ಯಾಯವನ್ನು ಸರಿಪಡಿಸ್ಲಿಕ್ಕೆ ಇವತ್ತು ನಾವು ಇಡೀ ದೇಶದಲ್ಲಿ ಜಾತ್ಯತೀತ ಪಕ್ಷಗಳ ಜೊತೆ ಮೈತ್ರಿಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ರಾಜ್ಯದಲ್ಲಿ ಜ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನು ಮಾಡ್ಕೊಂಡಿದ್ದೀವಿ. ಈಗ ಅಭ್ಯರ್ಥಿ ಅವ್ರದ್ದಾಗಿರ್ಬೋದು, ನಮ್ಮ ತತ್ವ ಸಿದ್ಧಾಂತ ಏನು ಅಂತಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಸಿದ್ಧಾಂತ ಆಗಿದೆ.
ಓಕೆ ಓಕೆ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಿ ಮಾಡಬೇಕು ಅನ್ನುವ ಚುನಾವಣಾ ವಸ್ತು, ಆ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಮತ ಕೇಳ್ತಾ ಇದ್ದಾರೆ ಅಂತ ನಿಮ್ಮ ಮಾತು. Okay, thanks for your first reaction. ಮುಂದಿನ ಹಂತದಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡೋಣ. ಭಾರತೀಯ ಜನತಾ ಪಕ್ಷದ ಅರವಿಂದ್ ಅವರ ಮೊದಲ ಮಾತೇನು ಅಂತ ಕೇಳೋಣ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಕಣದಲ್ಲಿಲ್ಲ, ಕೇಳೋಕ್ ಅವಕಾಶ ಮಾಡ್ಕೊಡಿ. ಯಾಕೆ ಕ್ಯಾಂಡಿಡೇಟ್ ಇಲ್ಲ ಅಂತ ಕೇಳೋಣ, ಕ್ಯಾಂಡಿಡೇಟ್ ಯಾಕೆ ಹಾಕಿಲ್ಲ ಅಂತ ಕೇಳೋಣ. ಎಸ್, ದಯವಿಟ್ಟು ಅವಕಾಶ ಕೊಡಿ, ಅವ್ರಿಗೆ ಮಾತಾಡೋಕೆ ಅವಕಾಶ ಕೊಡಿ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿನೇ ಕಣದಲ್ಲಿಲ್ಲ, ಅವ್ರನ್ನ ಯಾಕೆ ನಿಲ್ಸ್ಕೊಂಡಿದ್ದೀರಿ, ಅವ್ರೇನ್ರಿ ಮಾತಾಡ್ತಾರೆ ಅನ್ನೋ ಪ್ರಶ್ನೆ ಇಲ್ಲಿಯ ಜನರದ್ದು.
ಮಾತಾಡಕ್ ಬಿಡಿ. ಆ, ನೋಡಿ ಸರ್, ನಾನು ಪ್ರಾರಂಭದಲ್ಲೇ ಆ, ನಾವು ಪ್ರತಿಯೊಂದು ಮಂಡಲದ ಅಧ್ಯಕ್ಷನ ಸಭೆ ಕರೆದು ಕೇಳಿದಾಗ ನಾನು ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಏನು ತಿಳಿಸಿದ್ದಂದರೆ, ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಬದಲು ಮಂಡ್ಯದಲ್ಲಿ, ಯಾಕಂದರೆ ಮಂಡ್ಯದಲ್ಲಿ ಯಾವತ್ತೂ ನಾಯಕತ್ವಕ್ಕೆ ಏನು ಕೊರತೆನೇ ಇಲ್ಲ. ಯಾಕಂದರೆ ಹಲವಾರು ಮಹಾನ್ ನಾಯಕರು ಬಂದೋದ್ರು, ಶಂಕರೇಗೌಡರ ನಂತರ ಎಸ್ ಡಿ ಜಯರಾಮು ಎಸ್ ಡಿ ಜಯರಾಮ್ ಅಂತ ಸಂಘಟನಾಕಾರರು, ಇವರು ನಿಖಿಲ್ ಕುಮಾರಸ್ವಾಮಿ ಬದಲಾಗಿ ಮಂಡ್ಯದಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟಿದ್ರೆ ಖಂಡಿತ ನಾವು ಕ್ಯಾಂಡಿಡೇಟ್ ಆಗುವಂಥ ಚಿಂತನೆ ಖಂಡಿತ ನಾವು ನಡೆಸ್ತಿದ್ದೋ,
ಓ ಓಕೆ, ಜೆ ಡಿ ಎಸ್ ನ ಬೇರೆ ಯಾವುದೇ ಅಭ್ಯರ್ಥಿ ಇದ್ರೂ ಕೂಡ ನೀವು ನಿಮ್ಮ ಕಣದಲ್ಲಿ ನಿಮ್ಮ ಅಭ್ಯರ್ಥಿಯನ್ನ ಚಿಂತನೆ ನಡೆಸ್ತಾ ಇದ್ರೆ, ಆದ್ರೆ ಸ್ಪರ್ಧೆ ಮಾಡ್ತೀರಿ ಅಂತ ಹೇಳುವಂತ ಆತ್ಮವಿಶ್ವಾಸ ನಿಮ್ಮಲ್ಲಿ ಇಲ್ಲ.
ಚಿಂತನೆ ನಡೆಸ್ತಾ ಇದ್ದೋ, ಚಿಂತನೆ ನಡೆಸ್ಲಿಕ್ಕೆ ಚಿಂತನೆ ಯಾಕಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಏನಕ್ಕೆ ಮಾತು ಹೇಳ್ತೀನಿ ಅಂತಂದ್ರೆ, ಒಂದು ಸ್ಪರ್ಧೆ ಮಾಡ್ಲಿಕ್ಕೆ ಒಂದು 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 ಒಳಗಡೆಯಿಂದ ಒಂದು ಚೈತನ್ಯ ಇರಬೇಕು, ತಾಕತ್ತು.
ಓಕೆ, ಇಲ್ಲಿ ನಿಮಗೆ ನೆಲೆ ಇಲ್ಲ.
ಹೌದಕ್ಕೆ ಸರ್, ಖಂಡಿತ ಹೇಳ್ತೀನಿ.
ವೀಕ್ಷಕರೇ, ಇಲ್ಲಿ ವೈಯಕ್ತಿಕ ಪ್ರತಿಷ್ಠೆ, ಕೂಗಾಟ, ಹಾರಾಟದ ನಡುವೆ ಹೋರಾಟಗಾರರ ಧೀರವಂತಿಕೆಯ ಮಾತೇನು ಕೇಳೋಣ. ಧೀರ್ ಕುಮಾರ್ ಅವರೇ,
ಎಲ್ರಿಗೂ ನಮಸ್ಕಾರ. ನಾನು ಹೋರಾಟದ ನೆಲಗಟ್ಟಿಂದ ಬಂದವನು. ಮಂಡ್ಯ ಜಿಲ್ಲೆಗೆ ಒಂದು ಹೋರಾಟದ ಇತಿಹಾಸ ಇದೆ. ಈ ಜಿಲ್ಲೆನಲ್ಲಿ ಸಾವುಕಾರ ಚೆನ್ನಯ್ಯನವರು, ಚುಂಚಯ್ಯನವರು, ಶಿವನಂಜಪ್ಪನವರು, ಮಾದೇಗೌಡರು, ಚೌಡಯ್ಯನವರು, ಎಲ್ಲ ಧೀಮಂತ ನಾಯಕರುಗಳು ಒಂಬತ್ತು ಕ್ಷೇತ್ರ ಇದ್ದಾಗ ಚುನಾವಣಾ ಸ್ಪರ್ಧೆಯಲ್ಲಿ ಇದ್ದಂಥ ಒಂದು ಕಣ. ಶಂಕರೇಗೌಡರು ಹೋರಾಟಗಾರರು, ಸಂತೋಷ. ಶಂಕರೇಗೌಡರು ಹೋರಾಟಗಾರರು, ಶಂಕರೇಗೌಡರ ನೆನೆಯೋದ್ರಲ್ಲಿ ಎರಡು ಮಾತಿಲ್ಲ.
ದಯವಿಟ್ಟು ಅವ್ರು ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಸೇರಿಲ್ಲ, ಹೌದಾ?
ಧೀಮಂತ ಧೀಮಂತ ನಾಯಕರು ಶಂಕ್ ಶಂಕರೇಗೌಡರು, ಚುಂಚಯ್ಯನವರು, ಮಾದೇಗೌಡರು, ಮಹಾತ್ಮಾನಂದವರು ಎಲ್ಲರೂ ಹೋರಾಟಗಾರರೇ.
ಕೇಳೋಣ, ಅಟ್ಲೀಸ್ಟ್ ಅವಕಾಶ ಕೊಡಿ. ಒಂದ್ ನಿಮಿಷ ಬರ್ತೇನೆ, ತಾಳ್ಮೆ ಬೇಕು, ತಾಳ್ಮೆ ಬೇಕು. ನಿಮಗೋಸ್ಕರನೇ ಬಂದಿರೋದು, ನಿಮಗೋಸ್ಕರನೇ ಬಂದಿರೋದು, ನಿಮಗೋಸ್ಕರನೇ ಬಂದಿರೋದು. ಅವರ ರಿಯಾಕ್ಷನ್ ಪಡೆದುಕೊಂಡು ಬಂದ ನಂತರ ಬರ್ತೇನೆ.
ಹಾಗಾಗಿ ಹಲವಾರು ಹೋರಾಟಗಾರರ ನಾಡು, ಹೋರಾಟಗಾರರ ಬೀಡು Mandya.
ಓಕೆ, ದಯವಿಟ್ಟು ಕೇಳಿಸ್ಕೊಳ್ಳೋಣ, ಕೇಳಿಸ್ಕೊಳ್ಳೋಣ ಪ್ಲೀಸ್. ಇಲ್ಲಿ ಸಿಕ್ಕಾಪಟ್ಟೆ ನೀರಿದೆ, ಆ ಜಲಸಂಪತ್ತಿದೆ, ಆದ್ರೆ ಕೆಲವು ಕಡೆ ನೋಡಿದಾಗ ಅಲ್ಲಿ ಹೊಲಗದ್ದೆಗಳು ಬರಡಾಗಿದ್ದಾವೆ. ಅದಕ್ಕೆ ಯಾರು ಕಾರಣ ಅಂತೀರಿ?
ರೈತ ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿಪಡಿಸುವುದರಲ್ಲಿ ನಮ್ಮ ರಾಜಕಾರಣಿಗಳು ಹಿಂದೆ ಬಿದ್ದಿದ್ದಾರೆ. ಮೊದಲನೆಯದಾಗಿ ನಮ್ಮ ಕಬ್ಬಿನ ಫ್ಯಾಕ್ಟ್ರಿ. ಎಂಥ ಫ್ಯಾಕ್ಟ್ರಿ ಅಂತಂದರೆ ಇವ್ರು ಯಾರು ನನಗೆ ಗೊತ್ತಿರುವಂಗೆ ಕಬ್ಬಿನ ಬೆಲೆ, ಕಬ್ಬಿನ ಬಗ್ಗೆ ಒಂದೇ ವಿಚಾರ ಹೇಳ್ತೀನಿ. ಹದಿನಾಲ್ಕು ದಿವಸಕ್ಕೆ ಕಬ್ಬನ್ನ ಸಪ್ಲೈ ಮಾಡಿದ ಹದಿನಾಲ್ಕು ದಿವಸಕ್ಕೆ ನಮಗೆ ಅಡ್ವಾನ್ಸ್ ಕೊಡ್ತಿದ್ರು, ಇಪ್ಪತ್ತೆಂಟು ದಿವಸಕ್ಕೆ ಪೇಮೆಂಟ್ ಕೊಡ್ತಿದ್ರು. ನಾವು ಪಂಚಾಯತಿಗೆ ಒಬ್ಬ ಸದಸ್ಯನ ಕಳಿಸ್ತೀವಿ, ತಾಲೂಕ್ ಪಂಚಾಯತಿಗೆ ಒಬ್ಬ ಸದಸ್ಯನ ಕಳಿಸ್ತೀವಿ, ಒಬ್ಬರನ್ನ ಎಮ್ ಎಲ್ ಎ ಮಾಡ್ತೀವಿ. ಆ ಎಮ್ ಎಲ್ ಎ ಕೆಲಸ ಏನಂದ್ರೆ ನಮಗೆ ಬರಬೇಕಾದಂಥ ಸವಲತ್ತುಗಳನ್ನ ತಂದು ಕೊಡು, ನಮ್ಮ ಅಭಿವೃದ್ಧಿ ಕಾರ್ಯವನ್ನ ಮಾಡು ಅಂತ ಹೇಳಿ ಕಳಿಸ್ತೀವಿ. ಅದನ್ನ ಮಾಡಲಿಲ್ಲ ಅವರು. ಅದನ್ನ ಮಾಡದ್ರಿಂದ ರೈತ ನಷ್ಟದಲ್ಲಿದ್ದಾನೆ, ಭೂಮಿನ ಬರಡು ಮಾಡಿದ್ದಾನೆ. ರೈತನಿಗೆ ವೈಜ್ಞಾನಿಕ ಬೆಲೆ ಕೊಟ್ಟಿದ್ರೆ ನೀವು ಯಾವ ಸಾಲನೂ ಮನ್ನಾ ಮಾಡಬೇಡಿ.
ಐದು ವರ್ಷ ಮಾಡೋದಕ್ಕಾಗದಿರೋದನ್ನ ಒಂದು ಮೂರು ತಿಂಗಳಲ್ಲಿ ಮಾಡಿರೋದಕ್ಕೆ ಅದನ್ನ ಫಸ್ಟು ಅದನ್ನ ಪ್ರಶಂಸೆ ಮಾಡಿ, ಆಮೇಲೆ ಅದಕ್ಕೆ ಸಮಯ ಕೊಡಿ.
ಯಾವ ಸಾಧನೆಗಳನ್ನ ಹೆಸರಿಸ್ತಾ ಇದ್ದೀರಿ?
ಸಮಯ
ಯಾವ ಸಾಧನೆಗಳನ್ನ ಹೆಸರಿಸ್ತಾ ಇದ್ದೀರಿ ಮತ್ತು ನೀವು ಎದುರಿಸ್ತಾ ಇರುವಂತ ಸವಾಲುಗಳೇನು?
ನಮಗೆ ಯಾವುದೇ ಸವಾಲಿಲ್ಲ. ನಮ್ಮ Mandya ವನ್ನು ಅಭಿವೃದ್ಧಿ, ನಮ್ಮ ಸಾಧನೆ ಮೊದಲನೇದಾಗಿ Mandya ಕ್ಕೆ, Mandya ಜಿಲ್ಲೆಗೆ ನೇ ನಮ್ಮ ಮ- ಕುಮಾರಣ್ಣ ಒಂಬತ್ತು ಸಾವಿರ ಕೋಟಿಯ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ.
ಸಾಧನೆ ಸಾಧನೆ ಬಗ್ಗೆ ಜನರಿಗೆ ತಿಳಿಸ್ಕೊಡಿ.
ಎಲ್ಲಿ ಅದರಲ್ಲೂ Mandya ಕ್ಷೇತ್ರಕ್ಕೆ Mandya ಕ್ಷೇತ್ರಕ್ಕೆ ಎಂಟುನೂರ ಅರವತ್ತು ಕೋಟಿಯನ್ನು ಕೊಟ್ಟಿದ್ದಾರೆ.
ಸಾಧನೆಗಳ ಪಟ್ಟಿ ನಿಮ್ಮ ಬಳಿ ಇದೆ. ಹೀಗ ಎಸ್, ಓಕೆ.
ಹೌದು, ಖಂಡಿತವಾಗಿ.
ಸುಮಲತಾ ಅಂಬರೀಶ್ ಅವರಿಗೆ ರಾಜಕೀಯಕ್ಕೆ ಬರುವಂತ ಅವಶ್ಯಕತೆ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋ ಪ್ರಶ್ನೆಯನ್ನ ಜನ ಕೇಳ್ತಾ ಇದ್ದಾರೆ. ಮತ್ತೊಂದಿಷ್ಟು ಟಾಕ್ ಶುರುವಾಗಿದೆ, ಯಾವ ಕಾರಣಕ್ಕಾಗಿ ಅವರು ರಾಜಕೀಯಕ್ಕೆ ಬಂದಿದ್ದಾರೆ ಅನ್ನೋ ಮಾತುಗಳು ವ್ಯಕ್ತವಾಗ್ತಾ ಇದ್ದಾವೆ.
ಸುಮಲತಾ ಅಂಬರೀಶ್ ಅವರು ಯಾಕೆ ರಾಜಕೀಯಕ್ಕೆ ಬರಬೇಕು ಅಂದ್ರೆ, ಕೆಲವೊಂದು ಕನಸುಗಳು ಅಂಬರೀಷ್ ಅಣ್ಣವರಲ್ಲಿ ಇತ್ತು Mandya ಅಭಿವೃದ್ಧಿ ಬಗ್ಗೆ. ಅದಕ್ಕೆ ಅದನ್ನ ನೆನಸು ಮಾಡೋದಕ್ಕೋಸ್ಕರ ನಾವು ಅಭಿಮಾನಿಗಳು ನಾವು ಕರ್ಕೊಂಡು ಬಂದಿರೋದು. ಯಾವುದೇ ಕಾರಣಕ್ಕೂ ಇವಾಗ ಹೇಳ್ತಾ ಇದ್ರು ಕುಮಾರಸ್ವಾಮಿ ಅವರು ಎಷ್ಟೋ ಕೋಟಿ ತಂದ್ಬಿಟ್ಟಿದ್ದಾರೆ ಅನುದಾನಗಳು ಅಂತ. ಅದು ಕಾರ್ಯರೂಪಕ್ಕೆ ಬಂದ ಮೇಲೆ ಅದನ್ನ ನೀವು ಹೇಳ್ಬೇಕು. ಇವಾಗ ಎಲೆಕ್ಷನ್ ಇರೋದ್ರಿಂದ ಅನುದಾನ ತಂದ್ರು ಅಂತ ನೀವು ತೋರಿಸ್ಕೊಳ್ಳೋದಲ್ಲ. ಹಿಂದೆ ಏನು ಕಾರ್ಯರೂಪದಲ್ಲಿ ಅಂಬರೀಷ್ ಅವರು ಸಚಿವರಾಗಿದ್ದಾಗ ಕಾರ್ಯಕ್ರಮ ಮಾಡಿದ್ದಾರೆ ಅನ್ನೋದನ್ನ ನೀವು ಹೇಳ್ಬೇಕು. ಅದು ಅಂಕಿ ಅಂಶಕ್ಕೆ ಯಾಕೆ ಕೆರಗೋಡ್ ರಸ್ತೆ ಜೆ ಡಿ ಎಸ್ ಭದ್ರಕೋಟೆ ಅಂತ ಹೇಳ್ತಿರಲ್ಲ, ಎಷ್ಟು ದಿನದಿಂದ ರೆಡಿ ಆಗಿತ್ತು?
ಕೆರಗೋಡು ರಸ್ತೆ ಆಗಿದ್ದು,
ಅಂಬರೀಷ್ ಅವರು ವಸತಿ ಸಚಿವರು ಆದ್ಮೇಲೆ ಕೆರಗೋಡ್ ರಸ್ತೆ ಆಗಿದ್ದು, ಅವರ ಅನುದಾನದಲ್ಲಿ ತಂದಿದ್ದು, ಅವರು ಸಚಿವರಾಗಿದ್ದಾಗ ತಂದಿದ್ದು.
ಕೆರಗೋಡು ರಸ್ತೆ ಕಾರ್ಯರೂಪ ಬಂದಿದ್ದು.
ಯಾವುದೇ ಕಾರಣ.
ಅಪ್ರೂವ್ ಮಾಡಿದ್ದು ಅಂಬರೀಷ್ ಅಣ್ಣವ್ರು ಇದ್ದಾಗ ಅಲ್ಲ.
ಜೆ ಡಿ ಎಸ್ ಅವ್ರ ತಂದ ಅನುದಾನ ಅಲ್ಲ ಅದು, ಅದನ್ನ ಯೋಚನೆ ಮಾಡಿ, ಗೊತ್ತಾಯ್ತಾ? ಯಾವಾಗೂ ಅಷ್ಟೇ, ಇವತ್ತು ಅಂಬರೀಷ್ ಅವ್ರು ಇಲ್ಲ ಅಂತ ಹೇಳಿ ಝೀರೋ ತೋರ್ಸೋದಲ್ಲ, ಅವ್ರು ಯಾವತ್ತು ನಿಮ್ಮನ್ನ ನಂಬರ್ ಒನ್ ಆಗಿ ನೋಡಿದ್ರು. ಅದನ್ನ ನಿಮ್ಮ ಮನಸ್ಸಾಕ್ಷಿಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಈ ಮುಂಚೆ ಯಾವಾಗ್ಲೂ ಕೂಡ ರಾಜಕಾರಣದ ಸದ್ಯ ಇರಲಿಲ್ಲ, ಸುದ್ದಿಯಲ್ಲೇ ಇರಲಿಲ್ಲ.
ರಾಜ್
ಅಂತಹದ್ರಲ್ಲಿ ಸುಮಲತಾ ಅವರು ದಿಢೀರಂತ ಉದ್ಭವ ಮೂರ್ತಿಯಾಗಿ ಸ್ವತಂತ್ರ ಮಹಿಳೆಯಾಗಿ ಸ್ಪರ್ಧಿಸಿದ್ದಾರೆ.
ಹೇಳ್ತಾ ಇದೀನಲ್ಲ, ಸುಮಲತಾ ಅಂಬರೀಷ್ ಅವರು ಕಾಂಗ್ರೆಸ್ ಪಕ್ಷದವರು, ಅವರ ಯಜಮಾನರು ರೆಬಲ್ ಸ್ಟಾರ್ ಅಂಬರೀಷ್ ಅವರು.
ಹಾಗಾದ್ರೆ ಟಿಕೆಟ್ ಯಾಕೆ ಸಿಗ್ಲಿಲ್ಲ ಅವರಿಗೆ?
ಟಿಕೆಟ್ ಕೊಡದೆ ನಿರಾಶೆ ಆಗಿರೋದ್ರಿಂದ ಟಿಕೆಟ್ ಕೊಡದೆ ನಿರಾಶೆ ಆಗಿರೋದ್ರಿಂದ ನಾವು Mandya ಜಿಲ್ಲಾ ಅಭಿಮಾನಿಗಳು ಹೋಗಿ ಕರ್ಕೊಂಡ್ ಬಂದಿರೋದು, ಅದೇ ನಮಗೆ ಆಗಿರೋ ಅನ್ಯಾಯ.
ಟಿಕೆಟ್ ಕಾಂಗ್ರೆಸ್ ಇಂದ ಅವ್ರಿಗೆ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅವರಿಗೆ? ಯಾಕೆ ಸಿಕ್ಕಿಲ್ಲ? ಯಾಕೆ ಸಿಕ್ಕಿಲ್ಲ? ರಾಜಕೀಯಕ್ಕೆ ಬಂದಾಗ ಇವ್ರು ಏನೇನ್ ಕೆಲಸಗಳನ್ನು ಮಾಡಿದ್ದಾರೆ, ಇವ್ರ ಕೊಡುಗೆ ಏನು ಅನ್ನೋ ಪ್ರಶ್ನೆಗಳು, ಚರ್ಚೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಆ ವಿಚಾರಕ್ಕೆ ಬರೋದಾದ್ರೆ ಸುಮಲತಾ ಅವ್ರ ಪರವಾಗಿ ಏನ್ ಹೇಳ್ತೀರಿ?
ಸುಮಲತಾ ಅಂಬರೀಷ್ ಪರವಾಗಿ
ಮಾತಾಡಿ, you go ahead please.
Sumalatha Ambareesh ಅವರ ಪರವಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, Mandya ದಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನೋದೊಂದು ಕನಸಿದೆ. ಅದು ಅಂಬರೀಷ್ ಅವರಲ್ಲಿ ಇದ್ದಿದ್ದ ಮನಸ್ಸನ್ನ ಕಾರ್ಯರೂಪ ಮಾಡಬೇಕು.
ಕನಸೆ ಕೊಡುಗೆನಾ? ನಿಮ್ಮ ಕನಸೆ ಕೊಡುಗೆನಾ? ನಿಮ್ಮ ಕನಸೆ ಕೊಡುಗೆನಾ?
ಕನಸೆ ಅಂದ್ರೆ Mandya ನೇ ಒಂದು ಕನಸಲ್ಲ ಸ್ವಾಮಿ. ಪ್ರಜಾಪ್ರಭುತ್ವದಲ್ಲಿ Mandya ನ ಅಭಿವೃದ್ಧಿ ಆಗ್ಬೇಕು, ಸಕ್ಕರೆ ನಾಡಿನ ಉಳಿಸ್ಬೇಕು ಅಂತೇಳೇನೆ ಸುಮಲತಾ ಅಂಬರೀಷ್ ಅವರು Mandya ಸೊಸೆಯಾಗಿ ಬಂದಿದ್ದಾರೆ.
ಪಣ ತೊಟ್ಟಿದ್ದಾರೆ. Okay, got it. Okay, Sundalli Manjunath ಅವರೇ, ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ಅಂತ ಇದ್ರೂ ಕೂಡ Mandya ದಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಅದು ಮೈತ್ರಿ ಅಲ್ಲ, ಅಲ್ಲಿ ಒಗ್ಗಟ್ಟಿಲ್ಲ, ಬಿಕ್ಕಟ್ಟಿದೆ. ಹೀಗಾಗಿ ಅವರ ಒಗ್ಗಟ್ಟು, ಮೈತ್ರಿ, ಸ್ನೇಹ ಎಲ್ಲ ಅಸಾಧ್ಯ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ನೋಡಿ, ನಾವು ಹಲವಾರು ವರ್ಷಗಳಿಂದ ಜೆ ಡಿ ಎಸ್ ಕಾಂಗ್ರೆಸ್ ಇಲ್ಲಿ ವಿರೋಧವಾಗಿ ಬಂದಿರೋದ್ರಿಂದ ಸಹಜವಾಗಿ ಒಂದೇ ಸಲಕ್ಕೆ ಹೇಳಿದ ತಕ್ಷಣ ಯಾರು ಜೊತೆಯಾಗಿ ಹೆಗ್ಲ ಮೇಲೆ ಕೈ ಹಾಕೊಂಡು ಹೋಗ್ಬಿಡಲ್ಲ, ಅದು ಆರಂಭದಲ್ಲಿ ಇರ್ತದೆ.
ಅಂದ್ರೆ ಈ ಬಾರಿ ಎಲ್ಲ ಒಂದೇ ಸಾರಿ ಹೋಗಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ನಮ್ಮ ನಾಯಕರುಗಳು ಅದನ್ನೆಲ್ಲ ಹಂತ ಹಂತವಾಗೆಲ್ಲ ಬಗೆಹರಿಸ್ತಾ ಇದ್ದಾರೆ.
ಭಾರತೀಯ ಜನತಾ ಪಕ್ಷದ ವಕ್ತಾರರೇ, ಇಬ್ಬರ ಜಗಳ ಮೂರನೇವರ ಲಾಭ, ಅವರ ಚಳಿಲಿ ಅಥವಾ ಅವರ ಬೆಂಕಿಲಿ ನಮ್ದೊಂಚೂರು ಏನಾದ್ರೂ ಆಗ್ಬಿಡಬಹುದು ಅನ್ನೋ ಸ್ವಾರ್ಥ ರಾಜಕಾರಣ ಬಿಜೆಪಿದು.
ಈಗ ಪ್ರಾರಂಭದಲ್ಲಿ ಜೆ ಡಿ ಎಸ್ ಅವರು ನಮ್ಮ ಸುಂಡಳ್ಳಿ ಮಂಜು ಅವರಿಗೆ ಶಾಲ ಹಾಕಕ್ಕೆ ಕೇಳಿದ್ರು, ಕಾಂಗ್ರೆಸ್ ಅವ್ರಿಗೆ, ಅವ್ರು ಹಾಕ್ಲಿಲ್ಲ. ಕಾಂಗ್ರೆಸ್ ಅವ್ರಿಗೆ ಜೆ ಇದು ಜೆ ಡಿ ಎಸ್ ಅವ್ರಿಗೆ ಕಾಂಗ್ರೆಸ್ ಶಾಲ ಹಾಕಕ್ಕೆ ಕೇಳಿದ್ರು.
ಅದನ್ನೇ ಹೇಳ್ತಾ ಇರೋದು, ನಿಮಗೆ ನಿಮ್ಮ ಬಗ್ಗೆ ಗಮನ ಇಲ್ಲ, ನಿಮ್ಮ ಬಗ್ಗೆ ಗಮನ ಇಲ್ಲ, ಬೇರೆಯವರ ಲೋಪದೋಷಗಳನ್ನ ಎತ್ತಿ ಹಿಡಿಯುವಲ್ಲಿ ಮಾತ್ರ ನೀವು ನಿರತರಾಗಿದ್ದೀರಿ.
ಯಾವುದೇ ಕಾರಣಕ್ಕೂ ಒಂದು ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ, ಒಂದು ನಿಮಿಷನೇ ಹೇಳ್ಬಿಡ್ತೀನಿ, ಒಂದು ನಿಮಿಷನೇ ಹೇಳ್ತೀನಿ ನೋಡಿ ಸರ್.
That's what shows your mentality.
ಅಭಿವೃದ್ಧಿ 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 ಅಂತ ಬಂದಾಗ Mandya ಜಿಲ್ಲೆ ಅಭಿವೃದ್ಧಿ ತುಂಬ ಶೂನ್ಯದಲ್ಲಿದೆ, ಕುಂಠಿತವಾಗಿದೆ ಅಂತ ಭಾಳ ನೋವಿನಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಒಂದು ನಿಮಿಷ
ದೇಶದಾದ್ಯಂತ ಕೇಸರೀಕರಣ ಇದೆ ಅಂತ ಬೀಗುವಂತ ನೀವು Mandya ದಲ್ಲಿ ಯಾಕಿಲ್ಲ?
ನಾನು ಹೇಳ್ತೀನಿ ಸರ್. ನೋಡಿ ಸರ್, ಇಲ್ಲಿ ಒಂದಂತರ ಅಂಧತ್ವ. ಯಾಕಂದರೆ ಪೂರಕ ಬಜೆಟ್ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಿಂದ ಸ್ಥಾನದಿಂದ ಕೆಳಗಿಳಿದ ಮೇಲೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅವಾಗ ಒಂದು ಪೂರಕ ಬಜೆಟ್ನ ಮಂಡನೆ ಮಾಡ್ತಾರೆ. ಏಳ್ನೂರ ಐವತ್ತು ಕೋಟಿ ಅನುದಾನ Mandya ಜಿಲ್ಲೆಗೆ ಕೊಟ್ಟಿದ್ದಾರೆ. ದಯಮಾಡಿ ಚರ್ಚೆನ ಒಂದು ನಿಮಿಷ ಮಾತಾಡ್ಲಿಕ್ಕೆ ಬಿಡಿ, ಸುಮ್ಮನೆ ಕಿರ್ಚಾಡೋದಲ್ಲ. ಏಳ್ನೂರ ಐವತ್ತು ಕೋಟಿ ಏನು ಅನುದಾನ ಬಿಡುಗಡೆ ಮಾಡಿದ್ದಾರೆ Mandya ಜಿಲ್ಲೆಗೆ, ಆ ಏಳ್ನೂರ ಐವತ್ತು ಕೋಟಿಲಿ ಎಷ್ಟು ಕಾಮಗಾರಿ ಪ್ರಾರಂಭ ಆಗಿದೆ, ಎಷ್ಟು ಕಾಮಗಾರಿ ಕುಂಠಿತವಾಗಿದೆ, ಎಷ್ಟು ಕಾಮಗಾರಿ ನಡೀತಾ ಇದೆ, ವಾಸ್ತವಾಂಶದ ಪ್ರಕಾರ ಜನಗಳ ಮುಂದೆ ಬಿಚ್ಚಿಡಿ.
ಆಯ್ತಾ? ಜೊತೆಗೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಒಂದ್ ನಿಮಿಷ
ಇಷ್ಟೆಲ್ಲ ಲೋಪದೋಷಗಳನ್ನ ಎಣಿಸುವವರು ಅಭ್ಯರ್ಥಿನ ಹಾಕಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ ನೀವು.
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ.
ಅದನ್ನ ಬಿಟ್ಟು ಬೇರೆ ಏನನ್ನೇ ಹೇಳ್ತಾ ಇದ್ದೀರಿ.
ಅವ್ರು ಕೇಳಿದ್ಕೆ ಅಭ್ಯರ್ಥಿ ನಾಯಕರ ವಿಚಾರಕ್ಕೆ ನಾನು ಅವಾಗಲೇ ನಿಮ್ಗೆ ಕ್ಲಾರಿಫೈ ಕೊಟ್ಟಿದ್ದೀನಿ.
ಭಾರತೀಯ ಜನತಾ ಪಕ್ಷದವ್ರಿಗೆ ಸ್ವಾಭಿಮಾನ ಇಲ್ವಾ ಇಲ್ಲಿ?
ಒಂದು ವರ್ಷದ ಹಿಂದ್ಗಡೆ ಮೇನಲ್ಲಿ ಕೊಟ್ಟಿದ್ದಂಥ ಪೂರಕ ಬಜೆಟಲ್ಲಿ ಏಳ್ನೂರ ಐವತ್ತು ಕೋಟಿಲಿ Mandya ಜಿಲ್ಲೆಗೆ ಕೊಟ್ಟಿದಾರಲ್ಲ, ಅದು ಎಷ್ಟು ಕೆಲಸ ಕಾಮಗಾರಿ ಪ್ರಾರಂಭ ಆಗಿದೆ, ಎಷ್ಟು ಕಾಮಗಾರಿ ಕಾಮಗಾರಿ ಕೆಲಸದ ಪ್ರಗತಿಯಲ್ಲಿದೆ ಒಂದು.
ಆ ಪರಿಶೀಲನೆಯಲ್ಲಿ ನೀವು ಇದ್ದೀರಿ. ಓಕೆ, ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ವಿರೋಧ ಪಕ್ಷವಾಗಿ ನಿಜಕ್ಕೂ ಆ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದ ನಾಯಕರು.
ಎರಡನೇದು ಎರಡನೇದು ರೈತ ನಾಯಕರು ಹೇಳಿದಾಗೆ
ಬರೀ ಲೋಪದೋಷಗಳನ್ನು ಎಣಿಸೋದು ಮಾತ್ರ ಅಲ್ಲ, ಕಿವಿ ಹಿಂಡೋದಲ್ಲ, ಕಿವಿ ಕಟ್ ಮಾಡೋ ಕೆಲಸ ಮಾಡಬಾರ್ದು.
ನಾನು ಹೇಳ್ತಾ ಇದ್ದೀನಲ್ಲ ಸರ್, ಈಗ ರೈತ ನಾಯಕರು ಹೇಳಿದ್ರು, ರೈತ ನಾಯಕರು ಏನಂತಂದ್ರು, ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ. ಸಾವಿರದ ಎಂಟುನೂರು ಒಂದು ನಿಮಿಷ ಒಂದು ನಿಮಿಷ ಸರ್
ಹಾಗಾದ್ರೆ ಒಂದ್ ನಿಮಿಷ, ನೀವು ಕೇಳ್ತಾ ಇದ್ದೀರಿ ರಾಜ್ಯ ಸರ್ಕಾರದ ಲೋಪದೋಷಗಳನ್ನು ಹೇಳ್ತಾ ಇದ್ದೀರಿ. ಹಾಗಾದ್ರೆ ಅಧಿವೇಶನದಲ್ಲಿ ನೀವು ಎಷ್ಟು ಪ್ರಾಮಾಣಿಕವಾಗಿ ಭಾಗವಹಿಸಿದ್ರಿ?
ಒಂದು ನಿಮಿಷ ಸರ್, ಮಂಡಿಗೆ ಮಂಡಿಗೆ ಆಗ್ತಿರೋದು ಮಂಡಿಗೆ ಆಗಿರೋದು ನಾನು ಹೇಳ್ತಾ ಇರೋದು.
ಎಸ್,
ಸಾವಿರದ ಎಂಟುನೂರು ಬಂದಕ್ಕೆ ಭತ್ತಕ್ಕೆ ಬೆಂಬಲ ಬೆಲೆ ಕೊಟ್ಟು ಕೇಂದ್ರ ಸರ್ಕಾರ ಎರಡು ಸಾವಿರ ಮೆಟ್ರಿಕ್ ಟನ್ ಭತ್ತ ಖರೀದಿ ಮಾಡಲಿಕ್ಕೆ ಹೇಳಿದ್ರು, ಫೆಬ್ರವರಿ ಅಂತ್ಯದವರೆಗೂ ಖರೀದಿ ಮಾಡಲಿಲ್ಲ
ನಿಮ್ಮ ತಂಡವನ್ನ ರೂಪ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ರೂಪಿಸುವಲ್ಲಿ ಆಗ್ತಾ ಇಲ್ಲ.
ಸರ್. ನಾವು
ತಂತ್ರಗಾರಿಕೆಗೆ ಹೆಸರಾದಂತಹ, ಶಿಸ್ತಿನ ಪಕ್ಷಕ್ಕೆ ಹೆಸರಾದಂತಹ ನೀವು ಇಲ್ಲಿ Mandya ದಲ್ಲಿ ಮಾತ್ರ ಅದನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ದುರಂತ.
ಸರ್ ಅಂಧತ್ವ ಇದೆಯಲ್ಲ sir, ಅಂಧತ್ವ ಬಿಡ್ತಾ ಇಲ್ವಲ್ಲ
Yes, got it, thank you. Okay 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 yes Dheer Kumar Besagarahalli ಅವರೇ, ಈಗಾಗಲೇ ಎಲ್ಲರೂ ಕೂಡ ನಮ್ಮದೇ ಸರಿ ನಮ್ಮದೇ ಸರಿ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಆದ್ರೆ ಯಾರೂ ಕೂಡ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇಲ್ಲ. ಸ್ವತಃ ಸಂಸದರಾದಂಥವರು, ಜೆ ಡಿ ಎಸ್ ಮುಖಂಡರು ಮತ್ತು ಕಾಂಗ್ರೆಸ್ನವರು ಕೆಸರೆರಚಾಟ ಮಾಡ್ತಾ ಇದ್ದಾರೆ. ನಾವು ಯಾವ ಸ್ಥಾನದಲ್ಲಿದ್ದೀವಿ, ಏನ್ ಮಾತನಾಡಬೇಕು ಅನ್ನೋ ಪ್ರಜ್ಞೆ ಇಲ್ಲದೆ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಚರ್ಚೆ ಮಾಡದೆ ವೈಯಕ್ತಿಕವಾಗಿ ಹಸಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ.
ಸಾರ್ ಸರ್ ಎಲ್ಲ ಜನರು ಎಲ್ಲ ಜನರು ಮನೆಯಲ್ಲಿ ಕೂತು ನೋಡ್ತಿದ್ದಾರೆ.
ಅಂತಹ ಮುಖಂಡರುಗಳಿಗೆ ಏನ್ ಮಾತು ನಿಮ್ದು?
ಮಾನ್ಯ ಸಂಸದರು ಮಾತಾಡ್ತಾರೆ, ಜಾತ್ಯತೀತ ಜನತಾದಳದ ಪಕ್ಷದ ಅಭ್ಯರ್ಥಿಯವರು ಸಂಸದರು ಮಾತಾಡ್ತಾರೆ, ಜಾತಿ ವಿಚಾರ ಜಾತಿ ಜಾತಿ ವಿಚಾರವನ್ನು ಮಾತಾಡ್ತಾರೆ, ಪಕ್ಷೇತರ ಪಕ್ಷೇತರ ಅಭ್ಯರ್ಥಿಯ ಜಾತಿ ವಿಚಾರವನ್ನು ಮಾತಾಡ್ತಾರೆ.
ಯಾರ ಬಗ್ಗೆ ಹೇಳ್ತಾ ಇದ್ದೀರಿ? ಈಗ ಸದ್ಯದ ಹಾಲಿ ಸಂಸದರು ಎಲ್ ಆರ್ ಶಿವರಾಮೇಗೌಡ.
ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಸಂಸದರು ಅವ್ರಿಗೆ ಏನ್ ಮಾತಾಡಬೇಕು ಅಂತ ಜ್ಞಾನ ಇಲ್ಲ. ಈಗ ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮ ಹಳ್ಳಿಗಳಲ್ಲಿ ದೇವ್ರು ಬರುತ್ತೆ ಸರ್, ಹಳ್ಳಿಗಳಲ್ಲಿ ದೇವ್ರು ಬರುತ್ತೆ. ಮಾರಮ್ಮ ಪಟೇಲ್ದಮ್ಮನ ಹಬ್ಬ ಮಾಡ್ತೀವಿ, ಹಬ್ಬ ಮಾಡುವಾಗ ತಮಟೆ ಬಡಿತಾರೆ, ತಮಟೆ ಬಡಿದಾಗ ಮಾತ್ರ ದೇವ್ರು ಬರುತ್ತೆ. ಈ ನಾಯಕರಿಗೆ ನಿಮ್ಮಂತ ಮಾಧ್ಯಮ ಸಿಕ್ಕಿದಾಗ ದೇವ್ರು ಬಂದ್ಬಿಡುತ್ತೆ. ಆಗ ಅವ್ರ ಜಾತಿ ವಿಚಾರ ಆಚಾರಗಳನ್ನ ಮಾತಾಡ್ತಾರೆ. ಒಬ್ಬ ಜಾತ್ಯತೀತ ಜನತಾದಳದ ಪಕ್ಷದ ಅಭ್ಯರ್ಥಿ ಜಾತಿ ವಿಚಾರ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಲಾಯಕ್ಕಲ್ಲ, ಖಂಡಿತ ಲಾಯಕ್ಕಲ್ಲ, ಅದು ಆಗಬಾರದು. ಯಾವುದೇ ಜಾತಿಯನ್ನ ಜಾತಿಯನ್ನ ಎತ್ತಿಡಬಾರ್ದು. ನೂರು ಜಾತಿಯ ದೇಶ ಇದು, ಹಲವು ಧರ್ಮದ ದೇಶ ಇದು. ಅಂಥದ್ರಲ್ಲಿ ನೀವು ಜಾತ್ಯತೀತ ಜನತಾ ಪಕ್ಷದ ಅಭ್ಯರ್ಥಿ ಒಬ್ರು ಸಂಸದರು, ಹಾಲಿ ಸಂಸದರು ಆ ಮಾತಾಡುವಂಥದ್ದು ಅವರ ಘನತೆಗೆ ತಕ್ಕದ್ದಲ್ಲ. ಆಮೇಲೆ ಸತ್ತ ವ್ಯಕ್ತಿಯ ಬಗ್ಗೆ ಮಾತಾಡುವುದು ಯಾರಿಗೂ ಶೋಭೆಯಲ್ಲ. ಅಂಬರೀಷ್ ಅವರು ಬದುಕಿದ್ದಾಗ ಏನಾರು ಈ ಮಾತು ಆಡಿದಿದ್ರೆ ಅವ್ರು ಏನಾಗ್ತಿದ್ರು ನನಗ್ ಗೊತ್ತಿಲ್ಲ. ಖಂಡಿತ ಹೇಳ್ಬಾರ್ದು, ಸತ್ತ ವ್ಯಕ್ತಿಯ ಬಗ್ಗೆ ಮಾತಾಡಬಾರ್ದು.
ನೋಡಿ.
ಅವತ್ತು ಕಾವೇರಿ ಹೋರಾಟ ಅಂತ ಅಂದಾಗ ಅಂಬರೀಷ್ ಇರ್ಲಿಲ್ಲ. ಯಾವ ಅಂಬರೀಷ್ ಔತ್ಕೊಂಡಿದ್ರು ಅವತ್ತು. ಎಲ್ಲಿಗೆ ಹೋಗಿದ್ರಿ ಅಂಬರೀಷು? ಅವತ್ತು ದೇವೇಗೌಡರು ದೇವೇಗೌಡರು ಉಪವಾಸ ಕೂತ್ಕೊಂಡಟ್ಗೆ ಕಾವೇರಿ ನಿಯಂತ್ರಣ ಮಂಡಳಿನ ರದ್ದು ಮಾಡಿದ್ರು. ನಮ್ಮ ಮಂಡ್ಯದ ಉಳಿವಿಗಾಗಿ ದೇವೇಗೌಡರು ಹೋರಾಟ ಕೊಟ್ಟಿದ್ದಾರೆ, ಕುಮಾರಸ್ವಾಮಿ ಅವರು ಹೋರಾಟ ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ್ಲೇ ಆಗ್ಲಿ, ಒಂದು ಇವರು ಅಂಬರೀಷ್ ಅವರು ಮಿನಿಸ್ಟರ್ ಆಗಿದ್ದಾಗ್ಲೇ ಅಲ್ಲಿ Mandya ಫ್ಯಾಕ್ಟ್ರಿಗೆ ಒಂದು ರೂಪಾಯಿ ಬಿಡ್ಗಾಸ್ ಕೊಟ್ಟಿಲ್ಲ. ಆ ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ಸಾಧನೆ Mandya ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರ್ದಿಡ್ಬೇಕು.
ಈಗ ಎದುರಾಳಿಗಳು ಸಾಕಷ್ಟು ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ನೇರ ಫೈಟ್ ಇರೋದು ಸ್ವತಂತ್ರ ಮಹಿಳೆ ವರ್ಸಸ್ ತೆನೆ ಹೊತ್ತ ಮಹಿಳೆ. ನೀವೇನ್ ನಿರೀಕ್ಷೆ ಮಾಡ್ತಾ ಇದ್ದೀರಿ ಈ ಬಾರಿಯ ಅಭ್ಯರ್ಥಿಗಳಿಂದ?
ಅಭ್ಯರ್ಥಿಯಿಂದ ನಮ್ಮ ಜಾತ್ಯತೀತ ಜನತಾದಳದ ನಿಖಿಲ್ ಕುಮಾರಸ್ವಾಮಿ ಅವರು ನೂರಕ್ಕೆ ನೂರು ರೂಪಾಯಿ ಗೆಲ್ಲೋದ್ರಲ್ಲಿ ತೊಂದರೆ ಇಲ್ಲ. ಆದರೆ ಒಂದೇ ಒಂದು ಏನೈತೆ ಅಂತಂದರೆ, ಇವ್ರಿಗೆ ಸುಮಲತಾ ಅವರು ಅವ್ರು ಏನಾದ್ರು ಓಟ್ ಹಾಕಿದ್ರೆ ಜನಗಳನ್ನ ಓಟ್ ಕೇಳಬೇಕಾದ ಅವ್ರ ಕರ್ತವ್ಯ. ಅವ್ರು ಓಟೇ ಹಾಕಿಲ್ಲ, ಆ ಕರ್ತವ್ಯ ಏನೈತೆ? ಓಟ್ ಕೇಳಿ ನೈತಿಕತೆ ಎಲ್ಲ ಐತೆ, ನೈತಿಕತೆ ಎಲ್ಲ ಐತೆ. ಆ ನೈತಿಕತೆ ಇದ್ರೆ ಒಂದು ಆ ನೈತಿಕತೆ ಇದ್ರೆ ಅವ್ರು ಬಂದು ಓಟ್ ಕೇ ಓಟ್ ಓಟ್ ಕೇಳ್ಬೋದು. ನೈತಿಕತೆನೇ ಇಲ್ಲ.
ಕುಮಾರಣ್ಣವರು ಮಂಡ್ಯದ ಅಭಿವೃದ್ಧಿ ಆಕಾರರು, ನಮ್ಮ ಮಾಜಿ ಹಾಲಿ ಮುಖ್ಯಮಂತ್ರಿಗಳು, ನಮ್ಮ ಶಾಸಕರುಗಳೆಲ್ಲ ಒಟ್ಟಿಗೆ ಸೇರಿ ಮಂಡ್ಯನ ಅಭಿವೃದ್ಧಿ ಮಾಡಬೇಕು ಅಂತ ಇದ್ದೀವಿ. ಆ ಮಂಡ್ಯದಲ್ಲಿರೋ ಸಮಸ್ಯೆಗಳು ಐದು ವರ್ಷದಿಂದ ಇದ್ವಲ್ಲ, ಇವಾಗ ನಾವು ಒಂದೊಂದೊಂದು ಬಗೆಹರಿಸ್ತಾ ಇದ್ದೀವಿ. ನಾನು ನಗರಸಭಾ ಸದಸ್ಯನಾಗಿ ನನ್ನ ವಾರ್ಡಲ್ಲಿ ಹೇಳ್ತಾ ಇರಲ್ಲ ದುಡ್ಡು ಆಗಿಲ್ಲ ಆಗಿಲ್ಲ ಅಂತ. ಇವಾಗ ಆಲ್ರೆಡಿ ನನ್ನ ವಾರ್ಡಲ್ಲಿ ಶಾಸಕರ ಅನುದಾನದಲ್ಲಿ ಹದಿನೈದು ಲಕ್ಷ ರೂಪಾಯಿ ಕೆಲಸ ಮಾಡ್ತಾಯಿದ್ದೀನಿ. ಮೂರು ತಿಂಗಳು ನಮ್ಮ ಮ ಜಿಲ್ಲೆಯಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮೂರು ಎಲೆಕ್ಷನ್ ಬಂತು. ಒಂದು ಎಮ್ ಎಲ್ ಎದು, ಒಂದು ನಗರಸಭೆದು, ಎಂ ಪಿದು. ನೀತಿ ಸಮಿತಿ ನೀತಿ ಸಮಿತಿ ಅಂದ್ಬಿಟ್ಟು ನಮಗೆ ಕಾಲಾವಕಾಶ ಸಿಗಲಿಲ್ಲ. ಇವಾಗ ಅಭಿವೃದ್ಧಿ ಕೊಟ್ಟು ಮಾಡಿ ತೋರಿಸ್ತೀವಿ ನೋಡಿ ಮುಂದಕ್ಕೆ.